Sakleshpur taluk Balupete ಬಳಿ ರೈಲು ಹಳಿ ಮೇಲೆ ಗುಡ್ಡ ಕುಸಿದ ಪರಿಣಾಮ ಆಲೂರು ನಿಲ್ದಾಣದಲ್ಲಿ ಶುಕ್ರವಾರ ಮಧ್ಯರಾತ್ರಿ ರೈಲು ನಿಲುಗಡೆಯಾಗಿ ಸುಮಾರು ಏಳು ತಾಸು ಪ್ರಯಾಣಿಕರು ನಿದ್ರೆ, ನೀರು, ಆಹಾರವಿಲ್ಲದೆ ಪರದಾಡಿದರು. ಶನಿವಾರ ಮಧ್ಯಾಹ್ನದ ವೇಳೆಗೆ ಹಾಸನಕ್ಕೆ ರೈಲು ವ್ಯವಸ್ಥೆ ಕಲ್ಪಿಸಿದ್ದರಿಂದ ಜನತೆ ನಿಟ್ಟುಸಿರು ಬಿಟ್ಟರು. ಪ್ರತಿನಿತ್ಯದಂತೆ ಬೆಂಗಳೂರಿನ ಯಶವಂತಪುರ ರೈಲು ನಿಲ್ದಾಣದಿಂದ ಕಣ್ಣೂರಿಗೆ ತೆರಳುವ ಪ್ಯಾಸೆಂಜರ್ ಎಕ್ಸ್ಪ್ರೆಸ್ ರೈಲು ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಹೊರಟು ರಾತ್ರಿ ಒಂದು ನಲವತ್ತೈದರ ವೇಳೆಗೆ ಹಾಸನ ರೈಲ್ವೆ ಜಂಕ್ಷನ್ ತಲುಪಿದೆ. ಈ ವೇಳೆಗಾಗಲೇ ಪ್ರಾಕೃತಿಕ ಮುನ್ಸೂಚನೆಗಳು ಬೆಟ್ಟ ಕುಸಿತದ ಪರಿಸ್ಥಿತಿ ಕಂಡುಬಂದ ಹಿನ್ನೆಲೆ ಮೂರು ಗಂಟೆವರೆಗೂ ಅಲ್ಲಿಯೇ ನಿಲುಗಡೆ ಮಾಡಲಾಗಿತ್ತು. ಬಳಿಕ ರೈಲ್ವೆ ಸಿಬ್ಬಂದಿಗಳಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದರಿಂದ ಹಾಸನದಿಂದ ಪ್ರಯಾಣ ಮುಂದುವರಿಸಿತು. ಆದರೆ ಮುಂಜಾನೆ ನಾಲ್ಕು ನಲವತ್ತೈದರ ಸುಮಾರಿಗೆ ಸಕಲೇಶಪುರದ ಬಳಿ ಬೆಟ್ಟ ಕುಸಿದಿದೆ ಎಂಬ ಮಾಹಿತಿ ಮೇರೆಗೆ ಆಲೂರು ನಿಲ್ದಾಣದಲ್ಲಿ ರೈಲು ನಿಲುಗಡೆಯಾಯಿತು. ಸುಮಾರು ಇಪ್ಪತ್ತೆರಡು ಬೋಗಿಗಳಿದ್ದು ಸಾವಿರದ ಐನೂರು ಜನರು ಪ್ರಯಾಣ ಬೆಳೆಸಿದ್ದರು. ಏಕಾಏಕಿ ರೈಲು ನಿಂತ ಪರಿಣಾಮ ಮುಂಜಾನೆ ನಾಲ್ಕು ನಲವತ್ತೈದರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಪ್ರಯಾಣಿಕರು ಸಂಕಷ್ಟ ಅನುಭವಿಸಿದರು. ಕೆಲವರು ನಡೆದುಕೊಂಡು ಹೋಗಿ ಆಲೂರು ಸೇರಿ ಬಸ್ ಮೂಲಕ ಪ್ರಯಾಣ ಬೆಳೆಸಿದರು. ಶೇಕಡ ಮೂವತ್ತರಷ್ಟು ಮಂದಿ ನಿಲ್ದಾಣದಿಂದ ತೆರಳಿದರು. ಮತ್ತಷ್ಟು ಪ್ರಯಾಣಿಕರು ಆಟೋದಲ್ಲಿ ತೆರಳಿ ಆಹಾರ ತಂದರು. ಇನ್ನುಳಿದ ಪ್ರಯಾಣಿಕರು ರೈಲಿನಲ್ಲೇ ಬೀಡು ಬಿಟ್ಟಿದ್ದು ಶೌಚಾಲಯ ಹಾಗೂ ಆಹಾರ, ಕುಡಿಯುವ ನೀರಿಗಾಗಿ ಪರಿತಪಿಸುತ್ತಿದ್ದರು. ಇದನ್ನ ಕಂಡ ಅಂತನಮನೆ ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಪ್ರಯಾಣಿಕರಿಗೆ ತಿಂಡಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿದರು. ರೈಲು ಸಂಚಾರ ಸ್ಥಗಿತದಿಂದ ನೂರಾರು ಪ್ರಯಾಣಿಕರಿಗೆ ತೊಂದರೆಯಾಗಿದ್ದು, ರೈಲ್ವೆ ಇಲಾಖೆ ಎಲ್ಲ ರೈಲು ನಿಲ್ದಾಣದಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು, ಮಾರ್ಗ ಮಧ್ಯೆ ಸಿಲುಕಿರುವ ಪ್ರಯಾಣಿಕರಿಗೆ ಪ್ರತ್ಯೇಕ ಬಸ್ ವ್ಯವಸ್ಥೆ ಕಲ್ಪಿಸಬೇಕು ಎಂದು ರೈಲು ಸಿಬ್ಬಂದಿಗಳೊಂದಿಗೆ ಮಾತನಾಡಿದಾಗ ಆಲೂರಿನಿಂದ ಎಂಜಿನ್ ಬದಲಿಸಿ ಹಾಸನ ರೈಲ್ವೆ ಜಂಕ್ಷನ್ಗೆ ಮಧ್ಯಾಹ್ನ ಹನ್ನೆರಡಕ್ಕೆ ಕರೆದೊಯ್ಯಲಾಯಿತು. ಇದರಿಂದ ಪ್ರಯಾಣಿಕರು ನಿರುಮ್ಮಳರಾದರು. ಆಲೂರು ರೈಲು ನಿಲ್ದಾಣದಲ್ಲಿ ರಾಧಮ್ಮ ಜನಸ್ಪಂದನ ಟ್ರಸ್ಟ್ ಸಂಸ್ಥಾಪಕ ಹೇಮಂತ್ ಕುಮಾರ್ ಶನಿವಾರ ಬೆಳಗ್ಗೆ ಸುಮಾರು ಇನ್ನೂರು ತಿಂಡಿ ಪೊಟ್ಟಣಗಳನ್ನು ಹಾಗೂ ಒಂದು ಸಾವಿರ ಕುಡಿಯುವ ನೀರಿನ ಬಾಟಲಿಗಳನ್ನು ನೀಡುವ ಮೂಲಕ ಪ್ರಯಾಣಿಕರಿಗೆ ನೆರವಾದರು. ಈ ವಿಷಯ ತಿಳಿದ ರೈಲ್ವೆ ಇಲಾಖೆ ನಂತರದಲ್ಲಿ ಕುಡಿಯುವ ನೀರು ಹಾಗೂ ತಿಂಡಿ ವ್ಯವಸ್ಥೆಯನ್ನು ಕಲ್ಪಿಸಿದೆ. ಪ್ರಯಾಣಿಕರ ಹಿತದೃಷ್ಟಿಯಿಂದ ಪೊಲೀಸ್ ಇಲಾಖೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದು, ಯಾವುದೇ ಕಳ್ಳತನ ಇನ್ನಿತರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಿದ್ದರು.